ನಮ್ಮ ಉತ್ತರ ಕರ್ನಾಟಕ ಶೈಲಿಯ ಒಡಪುಗಳು. ಅಂಗಕ್ಕೆ ಲಿಂಗವು ಶ್ರೇಷ್ಠ, ಲಿಂಗಕ್ಕೆ ಜಂಗಮವೂ ಶ್ರೇಷ್ಠ, ಜಂಗಮಕ್ಕೆ ವಿಭೂತಿ ಶ್ರೇಷ್ಠ, ವಿಭೂತಿಗೆ ರುದ್ರಾಕ್ಷಿ ಶ್ರೇಷ್ಠ, ನನಗೆ ನಮ್ಮ ಪತಿಯೇ ಶ್ರೇಷ್ಠ. ಕರಿ ಕೋಟು ಕಾಲಾಗ ಬೂಟು, ಪ್ಯಾಟಿಗೆ ಹೋಗಿ ಪೇಟಿ ಬಾರಸ್ತಾನ ನಮ್ಮ ಪತಿರಾಯ. ಕೋಲಾರದಾಗ ಆದ ಬಂಗಾರದ ಗನಿ, ನನಗೆ ನಮ್ಮ ರಾಯರು ಅಂತಾರ ಸಿಂಗಾರದ ಖನಿ. ಎಣ್ಣೆ ಹಚ್ಚಿಕೊಂಡು ಎರ್ಕೊಂತಾರ, ಬೆಣ್ಣೆ ಹಚ್ಚಿಕೊಂಡು ರೊಟ್ಟಿ ತಿಂತಾರ. ಸಣ್ಣ ಅಕ್ಕಿ ಅನ್ನ ಉಣ್ರಿ ಅಂದ್ರ ಕಣ್ಣರಸಿ ನೋಡ್ತಾರ ನನ್ನವರು. ಒಲಿ ಮುಂದ ಕುಂತ ವಟ ವಟ ಅಂತಾರ, ಎದ್ದ ಹೋಗಂದ್ರ ಒದ್ದ ಹೊಕ್ಕಾರ ನಮ್ಮ ಪತಿರಾಯ. ನಂದನ ವನದಲ್ಲಿ ಕೋಗಿಲೆ ಕೂಗುವುದು ಕುಹು ಎಂದು ಪತಿಯ ಹೆಸರು, ನನ್ನ ಕೂಗುವುದು ಪತ್ನಿ ಹೆಸರು ಎಂದು. ಮೈಸೂರು ಪಾಕೆಂದರ ನನಗಿಷ್ಟ, ನನ್ನ ಗಂಡ ಬಲು ಕೋಪಿಷ್ಟ. ಆ ಕಡೆ ಡೆಂಟಲ್, ಈ ಕಡೆ ಮೆಂಟಲ್, ನನ್ನ ಗಂಡ 3 ಕ್ವಿಂಟಲ್. ಅತ್ಲಾಗ ಮಾವ ಇತ್ಲಾಗ ಅತ್ತಿ, ಕತ್ಲಾಗ ಬಂದು ಕೈ ಹಿಡಿತಾರ. ನಿಮ್ಮ ಯಾರ್ದಾರ ಗಂಡನ ಹೆಸರು ಹಾಕ್ಬೋದಲ್ಲಿ, ಯಾರ್ದಾರ ನಿಮ್ಮದು ಹೇಳೋರಿದ್ರೆ ಹೇಳ್ಬೋದು. ಕಮಲಗಳಿಗೆ ಇರುವವು ಸಹಸ್ರದಳ, ಹೊಲದಾಗ ಬಿದ್ದಾವ ಕರಿ ಕಬ್ಬಿನಗಳ, ಡ್ಯಾಶ ಹೆಸರಿಗೆ ಹಚ್ಚುವೆನು ಸುಗಂಧ ಪರಿಮಳ. ಅಂದ್ರೆ ನಿಮ್ಮ ಗಂಡಗ ಅಲ್ಲಿ ಹೆಸರು ಹಾಕ್ಬೇಕು ಅಷ್ಟೆ. ನಂದನ ವನದಲ್ಲಿ ಕೋಗಿಲೆ ಕೂಗುವುದು ಕುಹು ಎಂದು ಆಗಳ ಹೇಳಿದಲ್ಲ, ಅದ ಇದು ಲಾಸ್ಟ್. ಹಾಂ, ಓಕೆ.